ಆರೋಗ್ಯವಿರುವ ಶರೀರ ಆತ್ಮದ ಅರಮನೆ, ಅನಾರೋಗ್ಯವಿರುವ ಶರೀರ ಆತ್ಮದ ಸೆರೆಮನೆ. ಅಂದ್ರ ನಾವು ಆರೋಗ್ಯವಾಗಿರ್ಬೇಕಂದ್ರ ನಾವು ಮುಖ್ಯವಾಗಿ ಆರೋಗ್ಯಕರವಾದ ಅಡುಗೆಗಳನ್ನು ಸೇವನೆ ಮಾಡಕ್ಕೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ರೀ ವಾಂಗಿ ಬಾತ್ ಅಂದ್ರ ಬದನೆಕಾಯಿ ಅನ್ನ. ಈ ವಾಂಗಿ ಅಂದ್ರೆ ಸ್ನೇಹಿತರೆ ಬದನೆಕಾಯಿ, ಮರಾಠಿ ಒಳಗೆ ಇದಕ್ಕ ಬದನೆಕಾಯಿಗೆ ವಾಂಗಿ ಅಂತಾರೆ. ಬರ್ರಿ, ಇವತ್ತಿನ ದಿವಸ ಬದನೆಕಾಯಿ ಅನ್ನ ವಾಂಗಿ ಬಾತ್ ರೈಸ್ ಯಾವ ರೀತಿ ಮಾಡೋದಂತ ಈ ವಿಡಿಯೋದಾಗ ವಿಷಯ ಮಾಡೋಣ. ಬರ್ರಿ ಸ್ನೇಹಿತರೆ, ನೋಡೋಣ್ರಿ. ಸ್ನೇಹಿತರೆ, ಇವತ್ತಿನ ದಿವಸ ನೋಡ್ರಿ ವಾಂಗಿ ಬಾತ್. ಈ ವಾಂಗಿ ಬಾತ್ ಮಾಡಿಸ್ಕೊಂಡ್ ನೋಡ್ರಿ, ಒಂದ್ ಅರ್ಧ ಪಾವ್ ಕಿಲೋ ಆಗೋಷ್ಟು, ಪಾವ್ ಕಿಲೋ ಆಗೋಷ್ಟು ಅಕ್ಕಿ ತೊಗೊಂಡಿನ್ರಿ. ಮತ್ತ ವಾಂಗಿ ಬಾತ್ ಮಾಡ್ಕೊಳ್ಳೋ ಸಂಬಂಧ ನೋಡ್ರಿ ಬದನೆಕಾಯಿ ತೊಗೊಂಡಿನ್ರಿ. ಮುಖ್ಯವಾಗಿ ವಾಂಗಿ ಅಂದ್ರ ಮಹಾರಾಷ್ಟ್ರದಾಗ ಐತಿ, ಮರಾಠಿದಾಗ ಬದನೆಕಾಯಿ ಸ್ನೇಹಿತರೆ. ಇವತ್ತಿನ ದಿವಸ ಮಾಡ್ತಾ ಇರೋದು ಬದನೆಕಾಯಿ ಬಾತ್ ಸ್ನೇಹಿತರೆ ಇವತ್ತಿನ ದಿವಸ. ಅದಕ್ಕೋಸ್ಕರ ನೋಡ್ರಿ ಬದನೆಕಾಯಿ ಏನತ್ರ ಒಂದ್ 8-10 ಬದನೆಕಾಯಿ ತೊಗೊಂಡಿನ್ರಿ. ಬದನೆಕಾಯಿ ತಗೊಂಡು ಈ ರೀತಿ ನೋಡ್ರಿ, ಈ ರೀತಿ ಹೊಳ್ಕೊಂಡಿನಿ. ನಾನು ನಾಲ್ಕು ಕಡೆ ಈ ರೀತಿ ಹೊಳ್ಕೊಂಡು ಮೇಲ್ಗಡೆ ಸ್ವಲ್ಪ ತುಂಬ ಇರ್ತತ್ರ ತುಂಬಾ ತಕೊಂಡಿನಿ. ಮತ್ತ ಮುಳ್ಳು ಇರ್ತಾವ ಸ್ನೇಹಿತರೆ, ಮುಳ್ಳು ಕೂಡ ಸಂಪೂರ್ಣ ತಕೊಂಡಿನಿ ಸ್ನೇಹಿತರೆ. ನೋಡ್ರಿ ಈ ರೀತಿ ಎಲ್ಲ ಪೂರ್ತಿ ತಕೊಂಡಿನಿ. ಇನ್ ಮುಂದೆ ಏನ್ ಮಾಡೋದು ನಾನು ನಿಮ್ಗೆ ತೋರಿಸ್ತೇನೆ ರೀ, ಬರ್ರಿ ನೋಡೋಣ್ರಿ. ಈಗ ವಾಂಗಿ ಬಾತ್ ಮಾಡ್ಕೊಳ್ಬೇಕಾರ ಮುಖ್ಯವಾಗಿ ನಮ್ಗೆ ಏನ್ ಬೇಕ್ರಿ, ಮಸಾಲೆ ಬೇಕ್ರಿ. ಈ ಯಾವ್ದೇ ರೈಸ್ ಮಾಡ್ಕೋಬೇಕಾರ ಪ್ರತಿಯೊಂದಕ್ಕೂ ಮಸಾಲೆ ಇಂಪಾರ್ಟೆಂಟ್. ಅದ್ರ ಸಂಬಂಧ ನೋಡ್ರಿ ಈಗ ಮಸಾಲೆ ಮಾಡ್ಕೊಳ್ಳೋಣ್ರಿ. ಮಸಾಲೆ ಮಾಡ್ಕೊಳ್ಳೋ ಸಂಬಂಧ 2 ಸ್ಪೂನ ಅಡಿಗೆ ಎಣ್ಣೆ ಹಾಕೊಂಡಿನ್ರಿ. ಪಾತ್ರೆ ಕಾಯಕಿಟ್ಟಿನ್ರಿ. ಈಗ ಬರ್ಸನ್ ಮ್ಯಾಗ 2 ಸ್ಪೂನ ಅಡಿಗೆ ಎಣ್ಣೆ ಹಾಕೊಂಡಿನ್ರಿ. ಹಸಿ ಶುಂಠಿ ಹಾಕೋತೀನಿ ಸ್ನೇಹಿತರೆ. ಹಸಿ ಶುಂಠಿ ಏನೈತಿ ಸಣ್ಣ ಹೊಡ್ಕೊಂಡಿನಿ, ಅದನ್ನು ಕೂಡ ಹಾಕೋತೀನತ್ತ. ಮತ್ತ ಇದನ್ನ ಹಾಕೋತ ನೋಡ್ರಿ ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ನೋಡಿ ಸ್ನೇಹಿತರೆ, ಒಂದ್ ಗಡ್ಡೆ ಬಂದ್ ಬೆಳ್ಳುಳ್ಳಿ ತೊಗೊಂಡಿನಿ, ಅದನ್ನ ಸಣ್ಣಗೆ ಇದ್ ಮಾಡ್ಕೊಂಡು ಕೊಡ್ತೀವಿ. ಈರುಳ್ಳಿ ಹಾಕೋತೀನಿ ನೋಡ್ರಿ, ಒಂದ್ ಈರುಳ್ಳಿ ತೊಗೊಂಡಿನಿ, ಉಳ್ಳಾಗಡ್ಡಿ ಅದನ್ನ ಹೊಡ್ಕೊಂಡಿನ್ರಿ, ಉದ್ದಂಗ ಹೊಡ್ಕೊಂಡಿನಿ ಸ್ನೇಹಿತರೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಎಣ್ಣೆ ಒಳಗ. ಮತ್ತೆ ಟೊಮೆಟೊ ತೊಗೊಂಡಿನಿ ಸ್ನೇಹಿತರೆ, ಒಂದು ಟೊಮೆಟೊ ಅದನ್ನು ಕೂಡ ಹೊಡ್ಕೊಂಡಿನಿ ಚೆನ್ನಾಗೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರ ಅದನ್ನ ಈಗ ಎಣ್ಣೆ ಒಳಗ. ಸ್ನೇಹಿತರೊಳಗ ಶೇಂಗಾ ಹಾಕೋತೀನಿ ನೋಡ್ರಿ, ಹುರಿದ ಶೇಂಗಾ, ಕಡಲೆ ಬೀಜ ಹುರ್ಕೊಂಡಿರಲ್ಲ ಅದನ್ನ ಹಾಕೊಳಕತ್ತೀನಿ ಈಗ. ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ ಎಣ್ಣೆ ಒಳಗ. ಸ್ನೇಹಿತರೆ ನೋಡ್ರಿ ಈಗ ಚೆನ್ನಾಗಿ ಫ್ರೈ ಆಗಿತ್ರಿ. ಈಗ ಮಸಾಲೆ ಮಾಡ್ಕೊಳಕ್ ಎಲ್ಲ ಹಾಕೊಂಡಿರೋ ಪದಾರ್ಥ ಎಲ್ಲ ಫ್ರೈ ಆಗ್ಯಾರ. ಈಗ ಇದನ್ನ ಸ್ವಲ್ಪ ಆರಾಕ್ ಬಿಡೋಣ್ರಿ. ಈಗ ಪೂರ್ತಿ ಆಗೈತಿ, ಈಗ ಆರಾಕ್ ಬಿಡೋಣ್ರಿ. ಆರಿದ ನಂತರ ಇದನ್ನ ಮಿಕ್ಸರ್ ಕಳ್ಸ್ಕೊಂಡ್ ಬರ್ತೇನ್ರಿ. ಅದು ಫ್ರೈ ಮಾಡ್ಕೊಂಡಿರ್ತ ಪದಾರ್ಥ ಏನೈತ್ರಲ್ಲ ಅದು ಮಿಕ್ಸರ್ ಕಚ್ಚೋಕ್ಕಿಂತ ಮುಂಚೆ ಒಂದ್ 5 ನಿಮಿಷ ಆರಾಕ್ ಬಿಡೋಣ್ರಿ. ಈಗ ಅದು ಆರೋರ್ ಏನೈತ್ರಲ್ಲ ಈ ಕಡೆ ವಾಂಗಿ ಬಾತ್ ಮಾಡ್ಕೊಳ್ಳೋ ಸಂಬಂಧ ಒಗ್ಗರಣೆ ತಯಾರು ಮಾಡ್ಕೊಂಡು ಸ್ನೇಹಿತರೆ. ಬರ್ಸನ್ ಮ್ಯಾಗ ಕುಕ್ಕರ್ ಬಾಂಡ್ಲಿ ಇಟ್ಕೊಂಡ್ರಲ್ಲ ಅದ್ರ 2 ಸ್ಪೂನ್ ಎಣ್ಣೆ ಹಾಕೋತೀನಿ. ಈಗ ಸಾಸಿವೆ ಹಾಕೋತೀನಿ ಸ್ನೇಹಿತರೆ, 1 ಸ್ಪೂನ್ ಆಗುವಷ್ಟು ಸಾಸಿವೆ. ಜೀರಿಗೆ ಹಾಕೋತೀನಿ ರೀ 1 ಸ್ಪೂನ.
ಸಾಸು ಜೀರಿಗೆ ಹಾಕೊಂಡಿನ್ರಿ. ಒಗ್ಗರಣೆಗೆ ಸಾಸು ಜೀರಿಗೆ ಇದ್ರ ಚಂದ್ರಿ. ಈಗ ಕಡ್ಲಿ ಬೇಳೆ ಹಾಕೋತೀನಿ ನೋಡಿ ಸ್ನೇಹಿತರೆ, ಅದನ್ನು ಕೂಡ ಒಂದು ಸ್ಪೂನ್ ಹಾಕೊಂಡಿನಿ. ಉದ್ದಿನ ಬೇಳೆ ಹಾಕೋತೀನಿ ಸ್ನೇಹಿತರೆ, ಅದು ಕೂಡ ಒಂದು ಸ್ಪೂನು. ಮತ್ತು ಕರಿಬೇವು ಹಾಕೋತೀನಿ ನೋಡ್ರಿ, ಕರಿಬೇವು ಸೊಪ್ಪು. ಹಸಿ ಮೆಣಸಿನ್ಕಾಯಿ ಉದ್ದ ಹೊಳ್ಕೊಂಡಿನ್ರಿ, ಒಂದ್ 2-3 ಮೆಣಸಿನ್ಕಾಯಿ ತೊಗೊಂಡ್ರಿ, 3-4 ಮೆಣಸಿನ್ಕಾಯಿ ಅದನ್ನೈತಿ ಉದ್ದ ಹೊಳ್ಕೊಂಡಿನಿ ಸ್ನೇಹಿತರೆ. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಹಾಕೋತೀನಿ ನೋಡಿ, ಉಳ್ಳಾಗಡ್ಡಿ ರೀ. ಈಗ ಆ ಕಡೆ ಈ ಕಡೆ ಕೈ ಆಡ್ಸನ್ರಿ, ಕೈ ಆಡ್ಸನ್ ತಿರುಗಾಡ್ಕೊಂಡು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರಿ. ಬಟಾಟಿ ಆಲೂಗಡ್ಡೆ ಸ್ನೇಹಿತರೆ, ಒಂದೆರಡು ಆಲೂಗಡ್ಡೆ ತೊಗೊಂಡಿನಿ. ಆಲೂಗಡ್ಡೆ ಏನೈತಿ ಸಣ್ಣ ಹೊಳ್ಕೊಂಡಿನಿ ಸ್ನೇಹಿತರೆ, ಹಸಿ ಆಲೂಗಡ್ಡೆ ಇದು, ಇದನ್ನ ಅಂತ ಕುದಿಸಿಲ್ಲ, ಅದನ್ನು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ ಈಗ. ಮತ್ತು ಕ್ಯಾಬೇಜ್ ಹಾಕೋತೀನಿ ನೋಡಿ ಸ್ನೇಹಿತರೆ, ಎಲೆಕೋಸು ಅದನ್ನು ಕೂಡ ಸಣ್ಣ ಹೊಳ್ಕೊಂಡಿನ್ರಿ. ಈ ಎಣ್ಣೆ ಒಳಗೆ ಏನೈತಿ ಇವೆಲ್ಲ ಎಲ್ಲ ತರಕಾರಿಗಳನ್ನ ಫ್ರೈ ಮಾಡ್ಕೊತೀನಿ ಸ್ನೇಹಿತರೆ. ನಿಮ್ಮ ಮನೆಯೊಳಗೆ ಯಾವ ತರಕಾರಿ ಇರ್ತದೆ, ಕಾಯಿಪಲ್ಲೆ ಇರ್ತಲ್ಲ, ಅದನ್ನ ಹಾಕೊಂಡು ನೀವು vangi bath ಮಾಡ್ಕೋಬಹುದು. ಇದನ್ನ ಹಾಕೋಬೇಕು ಅದನ್ನ ಹಾಕೋಬೇಕಂತೇನಿಲ್ಲ, ನಿಮ್ಮ ಮನೆಯೊಳಗೆ ಇದ್ದದ್ದು ಯಾವ್ದು ಬೇಕಾದ್ ಹಾಕೋಬೇಕು ಸ್ನೇಹಿತರೆ. ದೊಡ್ಡ ಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಇದ್ರೆ ಕ್ಯಾಪ್ಸಿಕಮ್ ಹಾಕೋಬಹುದು, ಮತ್ತು ಕ್ಯಾರೆಟ್ ಇದ್ರೆ ಕ್ಯಾರೆಟ್ ಹಾಕೋಬಹುದು, ಮತ್ತು ಸೌತೆಕಾಯಿ ಇದ್ರೆ ಸೌತೆಕಾಯಿ ಹಾಕೋಬಹುದು. ಯಾವುದೇ ರೀತಿ ತರಕಾರಿಗಳು ಇದ್ರೂ ಕೂಡ ನೀವು ಹಾಕೊಂಡು ನೀವು vangi bath ಮಾಡ್ಕೋಬೋದು ಸ್ನೇಹಿತರೆ. ನೀವು ಎಷ್ಟು ತರಕಾರಿ ಎಷ್ಟು ಯೂಸ್ ಮಾಡ್ತೀರಿ ಅಷ್ಟೇನೈತಿ vangi bath ಸೂಪರ್ ಆಕತಿ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆ ಸ್ನೇಹಿತರೆ. ಹಿಂಗೆ ಹಾಕೋತೀನಿ ಸ್ನೇಹಿತರೆ. ತಪ್ಪಲು ಉಳ್ಳಾಗಡ್ಡಿ ಹಾಕೋತೀನಿ ಸ್ನೇಹಿತರೆ, ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಅದನ್ನ. ಅರಿಶಿನ ಪುಡಿ ಹಾಕೋತೀನಿ ನೋಡ್ರಿ, ಒಂದು ಚಿಟಿಕೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತ ಎಣ್ಣೆ ಒಳಗೆ ಏನೈತಿ ಎಲ್ಲ ಫ್ರೈ ಮಾಡ್ಕೊಂಡ್ರಿ. ಉಪ್ಪು ಹಾಕೊಂಡಿರಲ್ಲ, ಚೆನ್ನಾಗಿ ಮಿಕ್ಸ್ ಆಗ್ಬೇಕ್ರಿ ಎಲ್ಲಾ ಕಡೆ ರೀ. ಮತ್ತ ಅರಿಶಿನ ಪುಡಿ ಹಾಕೊಂಡಿರಲ್ಲ, ಅದು ಕೂಡ ಮಿಕ್ಸ್ ಆಗ್ಬೇಕ್ರಿ. ಅಡಿಗೆ ಯಾವ ಅರಿಶಿನ ಪುಡಿ ಯೂಸ್ ಮಾಡ್ಬೇಕ್ರಿ. ಅರಿಶಿನ ಪುಡಿ ಎಷ್ಟು ಯೂಸ್ ಮಾಡ್ತೀವಿ ಅಂತ ಆರೋಗ್ಯಕ್ಕೆ ಒಳ್ಳೆ ಸ್ನೇಹಿತರೆ. ಅಕ್ಕಿ ಏನೈತಿ ನೀರ್ನ್ಯಾಗ ತೊಳ್ಕೊಂಡಿನ್ರಿ, ಅದನ್ನ ಹಾಕೊಳತ್ ನೋಡ್ರಿ ಈಗ ಅಕ್ಕಿ ರೀ. ನೀವು ಯಾವ ಅಕ್ಕಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಜೀರಾ ಅಕ್ಕಿ ಕೂಡ ಯೂಸ್ ಮಾಡ್ಕೋಬಹುದು, ಬಾಸುಮತಿ ಇದೆ ಬಾಸುಮತಿ ಕೂಡ ಯೂಸ್ ಮಾಡ್ಕೋ ಸ್ನೇಹಿತರೆ. ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬಹುದು ಸ್ನೇಹಿತರೆ. ಅದಕ್ಕ ಈ ಚೆನ್ನಾಗಿ ಅದು ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ಎಲ್ಲ ಪದಾರ್ಥಗಳು ಇರ್ತಲ್ಲ, ಕಾಯಿಪಲ್ಯ ಹಾಕೊಂಡಿರಲ್ಲ ಒಳಗಡೆ ಕ್ಯಾಬೇಜ ಮತ್ತ ಇದನ್ನ ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಆಲೂಗಡ್ಡೆ ಅವೆಲ್ಲ ಪೂರಾ ಸಂಪೂರ್ಣ ಅಕ್ಕಿ ಜೊತೆ ಮಿಕ್ಸ್ ಆಗ್ಬೇಕು ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಅನ್ನ ಬೇಯಿಸ್ಕೊಳ್ಳೋಕ್ ಸಂಬಂಧ ನೋಡ್ರಿ ಒಂದ್ 2 ಗ್ಲಾಸ್ ನೀರು ಹಾಕೋತೀನಿ ಈಗ. ಅದಕ್ಕೆ ಎಷ್ಟು ಬೇಕು, ಎಷ್ಟು ಪ್ರಮಾಣ ಬೇಕು ಅನ್ನ ಬೇಯಿಸ್ಕೊಳಕ ಅಷ್ಟು ಪ್ರಮಾಣ ನೀರ್ ಹಾಕೊಳ್ಳೋ ಸ್ನೇಹಿತರೆ. ಈಗ ನೀರ್ ಹಾಕೊಂಡು ಮತ್ತೊಂದ್ ಸರ್ತಿ ಮಿಕ್ಸ್ ಮಾಡ್ಕೊತೀನಿ ರೀ, ತಿರುವಾಡ್ಕೊತೀನಿ ಅದನ್ನ. ನೀರಿನ ಪ್ರಮಾಣ ನೋಡ್ಕೊಂಡು ಹಾಕೋ ಸ್ನೇಹಿತರೆ. ನಿಮ್ಮ ಅಕ್ಕಿ ಎಷ್ಟಿರ್ತಾವೋ ಅಕ್ಕಿ ಪ್ರಮಾಣ ನೋಡ್ಕೊಂಡು ನೀರ್ ಹಾಕೋಬೇಕು. ನಾನೀಗ 2 ಗ್ಲಾಸ್ ಅಷ್ಟು ನೀರ್ ಹಾಕೊಂಡಿನ್ರಿ ಸ್ನೇಹಿತರೆ. ಆ ಕಡೆ ಕುದಿಯಾಕತ್ತೀನ್ರಿ. ಅಲ್ಲಿವರೆಗೆ ನೋಡ್ರಿ, ಇದು ಮಸಾಲೆ ಪದಾರ್ಥ ಏನ್ ಆಗಲೇ ಹುರ್ಕೊಂಡಿರಲ್ಲ, ಅದು ಪೂರಾ ಆರೈತ್ರಿ. ಈಗ ಒಂದ್ 5-10 ನಿಮಿಷ ಆತು ಆರಿ. ಈಗ ಏನೈತಿ ಇದನ್ನ ಮಿಕ್ಸರ್ ಹಸ್ಕೊಳ್ ಮಿಕ್ಸರ್ ಬಾಂಡಿ ಹಾಕೊಳತ್ತೀನಿ ಸ್ನೇಹಿತರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ ನೋಡ್ರಿ. ಬದ್ನಿಕಾಯಿ ಪ್ರಮಾಣಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳೋದ್ರಿ. ಈಗ ಹೆಂಗು ಅಲ್ಲಿ ಅನ್ನ ಮಾಡ್ಕೊಳಕ್ ಏನೈತಿಲ್ಲ ಉಪ್ಪು ಹಾಕೊಂಡಿರ್ತೀವಿ ಈಗ. ಮತ್ತೆ ಅರ್ಶಿನ ಪುಡಿ ಹಾಕೋತೀನಿ ಸ್ನೇಹಿತರೆ.
ಮತ್ತು ಜೀರಿಗೆ ಹಾಕೋತೀನಿ ನೋಡ್ರಿ. ಸ್ವಲ್ಪ ಗರಂ ಮಸಾಲ ಹಾಕೋತೀನಿ ಸ್ನೇಹಿತರೆ. ಮಾರ್ಕೆಟ್ನಿಂದ ತಂದಂತ ಗರಂ ಮಸಾಲ ಹಾಕೊಳ್ತೀನಿ ಸ್ವಲ್ಪ ಪ್ರಮಾಣ. ಮನೆಯಲ್ಲಿ ತಯಾರಿಸಿದ ಮಸಾಲೆ ಖಾರ ಹಾಕೊಳತ್ತೀನಿ ರೀ. ಸ್ವಲ್ಪ ಬೆಲ್ಲ ಹಾಕೋತೀನಿ ರೀ. ಸಾವಯವ ಬೆಲ್ಲ ಸ್ನೇಹಿತರೆ ನಮ್ದು ಹಾಕೊಳತ್ತೀನಿ ನೋಡ್ರಿ ಬೆಲ್ಲ ರೀ. ಈಗ ಸ್ನೇಹಿತರೆ, ಈಗ ಏನತ್ರ ಎಲ್ಲಾ ಪದಾರ್ಥಗಳಂತ ಮಿಕ್ಸರ್ ಕಚ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಈಗ ಅದೆಲ್ಲ ಪದಾರ್ಥಗಳಿದ್ರಲ್ಲ, ಎಲ್ಲಾ ಪದಾರ್ಥಗಳು ಮಿಕ್ಸರ್ ಕಚ್ಕೊಂಡ್ಬಂದಿನ್ರಿ. ಈ ಮಸಾಲೆ ತಯಾರಾಗಿ ಸ್ನೇಹಿತರೆ. ಈಗ ಬರ್ರಿ ಮುಂದೆ ಏನ್ ಮಾಡೋದು ನಾನು ತೋರಿಸ್ತೇನೆ ರೀ ನಾನು. ಈಗ ಮಸಾಲೆ ಏನೈತಿರಲ್ಲ ಸ್ನೇಹಿತರೆ, ಈಗ ಬದ್ನಿಕಾಯಿ ನೋಡ್ರಿ ಈ ರೀತಿ ಉಳ್ಕೊಂಡಿರ ನಾಲ್ಕು ಕಡೆ, ಅದ್ರೊಳಗೆ ನಿಂತಿ ಮಸಾಲೆ ತುಂಬ್ಕೊಳ್ಳೋದ್ರಿ. ಈ ರೀತಿ ಒಳಗಡೆ ಪೂರ್ತಿ ಪೂರ ಲೇಪನ ಆಗ್ಬೇಕ್ರಿ. ಅದು ಎಲ್ಲ ಉಳ್ಕೊಂಡಿರ್ತಿರಲ್ಲ, ಉಳ್ಕೊಂಡಿದ್ದೆಲ್ಲ ಮುಚ್ಕೋಬೇಕ್ರಿ. ಅದು ಆ ರೀತಿ ಸಂಪೂರ್ಣವಾಗಿ ಹಾಕೋಬೇಕು ಸ್ನೇಹಿತರೆ. ನೋಡ್ರಿ ಇದೇ ರೀತಿ ನೋಡ್ರಿ ಯಾವ ರೀತಿ ಉಳ್ಕೊಂಡಿರಿ ನೋಡ್ರಿ, ಯಾವ ರೀತಿ ತುಂಬ್ಕೊಂಡಿನಿ. ಇದೇ ರೀತಿ ಒಟ್ಟು ಬದ್ನಿಕಾಯಿ ರೀತಿ ತುಂಬ್ಕೋತೀನಿ ಸ್ನೇಹಿತರೆ. ಅದ್ರಾಗ ಎಲ್ಲ ಬದ್ನಿಕಾಯಿ ಒಳಗ ಮಸಾಲೆ ಏನ್ ಮಿಕ್ಸರ್ ಕಸ್ಬಂದಿರಲ್ಲ ಅದನ್ನು ಒಳಗಡೆ ತುಂಬ್ಕೋತೀನಿ ಸ್ನೇಹಿತರೆ. ಇದೇ ರೀತಿ ಎಲ್ಲಾ ಬದ್ನಿಕಾಯಿ ಮಾಡ್ಕೋತೀನಿ ರೀ ಸ್ನೇಹಿತರು. ನೋಡ್ರಿ ಅನ್ನ ಕುದಿಯಾಕತ್ತ ನೋಡ್ರಿ, ರೈಸ ವಾಂಗಿ ಬಾತ್ ಮಾಡ್ಕೊಳ್ಸ ನೋಡ್ರಿ. ಬದ್ನಿಕಾಯಿ ಒಳಗ ಮಸಾಲೆ ತುಂಬ್ಕೊಂಡಿರಲ್ಲ ಅದನ್ನ ಹಾಕೊಳತ್ತೀನಿ ನೋಡ್ರಿ. ಈಗ ಈ ರೀತಿ ಒಳಗಡೆ ಸಂಪೂರ್ಣ ತುಂಬ್ಕೊಡಿ ಸ್ನೇಹಿತರೆ. ತುಂಬ್ಕೊಂಡಿದ ಹಾಕೊಳಕತ್ತೀನಿ ನೋಡ್ರಿ ಒಳಗಡೆ ಈಗ ಇದ್ರಾಗ ರೈಸ್ ಅನ್ನದೊಳಗ. ಈಗ ಸ್ನೇಹಿತರೆ ಮಿಕ್ಸರ್ ಬಾಂಡಿ ಏನತ್ತಿರಲ್ಲ, ಮಸಾಲೆ ಮಾಡ್ಕೊಂಡಿದ್ರಲ್ಲ, ಆ ಮಿಕ್ಸರ್ ಬಾಂಡಿ ಒಳಗ ನೀರ್ ಹಾಕೊಂಡು ತೊಳ್ಕೊಂಡು ನೀರ್ ಹಾಕೊಳಕತ್ತೀನಿ ಸ್ನೇಹಿತರೆ ಅದ್ರೊಳಗ. ಈಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡ್ರಿ ಸ್ನೇಹಿತರೆ. ಈಗ ಇದನ್ನ ತಿರ್ವ್ಯಾಡಂಗಿಲ್ರಿ, ಅದ್ ಪೂರ್ತಿ ಮಿಕ್ಸ್ ಮಾಡ್ಕೊಳಂಗಿಲ್ಲ. ಈಗ ಬದ್ನಿಕಾಯಿ ಕುದಿಯಷ್ಟು ನೀರ್ ಹಾಕೊಳ್ಳೋರು ಸ್ನೇಹಿತರೆ. ಹಾಕೊಂಡೇನತ್ತಿ ಮೇಲ್ಗಡೆ ಮುಚ್ಚುನ್ರಿ. ಈಗ ಮೇಲ್ಗಡೆ ಮುಚ್ಚಿ ಏನೈತಿಲ್ಲ ಒಂದ ಒಂದ್ ವಿಜಿಲ್ ಹೊಡೆದ್ರಿ, ಬಾಳ ವಿಜಿಲ್ ಹೊಡ್ಸನ್ರಿ, ಒಂದೊಂದ್ ಸೀಟಿ ಹೊಡ್ಸ್ಬೇಕ್ರಿ. ಒಂದ್ ವಿಜಿಲ್ ಹೊಡ್ಸ್ಕೊಂಡ್ ಸ್ನೇಹಿತರೆ. ಈಗ ಸ್ನೇಹಿತರೆ ನೋಡ್ರಿ, ಈಗ ಕುಕ್ಕರ್ ಏನೈತಿ ಒಂದ್ ವಿಜಿಲ್ ಹೊಡ್ಸ್ಕೊಂಡಿನ್ರಿ. ಮತ್ತ ಹವಾ ಕೂಡ ಏರ್ ಕೂಡ ಬಿಟ್ಟಿನಿ. ವಾವ್ ನೋಡಿ ಸ್ನೇಹಿತರೆ, ಓಪನ್ ಮಾಡಿ ನೋಡ್ರಿ ಈಗ. ವಾವ್ ಎಷ್ಟ್ ಚಂದ ಆಗಿತ್ತು ನೋಡ್ರಿ. ಮೇಲ್ಗಡೆ ನೋಡ್ರಿ ಬದನೆಕಾಯಿ ವಾಂಗಿ ಯಾವ ರೀತಿ ಕಾಣಕತ್ತ ನೋಡ್ರಿ ಸ್ನೇಹಿತರೆ, ಬ್ರಿಂಜಲ. ಸ್ನೇಹಿತರಿಗ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರಿ, ಎಲ್ಲಾ ಮೇಲ್ಗಡೆ ಒಂದ ಕಡೆ ಆಗಿರುತ್ತಲ್ಲ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡತ್ತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಲ್ಲಾ ಕಡೆ ತಿರ್ಗಾಡನ್ರಿ. ಬದನೆಕಾಯಿ ನೋಡ್ರಿ ಯಾವ ರೀತಿ ಕುದ್ದೈತ್ರಿ, ಯಂತ್ರ ಚಂದವಾಗಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ನೇಹಿತರೆ ನೋಡ್ರಿ, ನೋಡ್ರಿ ಸ್ಮೂತ್ ಆಗೈತಿ ನೋಡ್ರಿ ಬದನೆಕಾಯಿ ರೀ. ಈಗ ಮಿಕ್ಸ್ ಮಾಡ್ಕೊತೇನ್ರಿ. ಈಗ ಮಿಕ್ಸ್ ಮಾಡ್ಕೊಂಡೈತಿ ಒಂದ್ ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ ಸ್ನೇಹಿತರೆ. ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ ನೋಡ್ರಿ. ಈಗ Vangi Bath super super vangi bath, super tasty vangi bath ತಯಾರಾಗೈತಿ ನೋಡ್ರಿ. ನೀವು ಬೆಳಿಗ್ಗೆ ಟೈಮ್ದಾಗ ಬ್ರೇಕ್ಫಾಸ್ಟ್ ಆಗಿ, ಮತ್ತ್ ಮಧ್ಯಾಹ್ನ ಅಂತಿ ಸ್ವಲ್ಪ ಲಂಚ್ ಬಾಕ್ಸ್ ಆಗಿ, ಮತ್ತ್ ಮಕ್ಕಳಿಗೆ ಕೂಡ ನೀವು ಸ್ಕೂಲಿಗೆ ಕಟ್ಬೋದು ಸ್ನೇಹಿತರೆ, ಬುತ್ತಿ ಕಟ್ಬೋದು ಮಕ್ಕಳಿಗೆ. ತುಂಬಾ ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ. ನಮ್ ಚಾನಲ್ ಸ್ನೇಹಿತರೆ ಜೀರಾ ರೈಸ್ ಮಾಡಿವಿ, ಮತ್ತ ಪಾಲಕ್ ಪನ್ನೀರ್ ರೈಸ್ ಮಾಡಿವಿ, ಸಾಕಷ್ಟು ರೈಸ್ ವಿಡಿಯೋಗಳು ಸ್ನೇಹಿತರೆ. ಯಾರು ವಿಡಿಯೋ ವೀಕ್ಷಣೆ ಮಾಡಿಲ್ಲ ದಯವಿಟ್ಟು ಒಂದ್ಸಲ ವೀಕ್ಷಣೆ ಮಾಡ್ರಿ. ಈಗ ನೋಡ್ರಿ ಸಂಪೂರ್ಣ ಒಂದ್ ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ ಅಂತ ನಾ ಈಗ. ವಾಂಗಿ ಬಾತ್ ಘಮ ಘಮ ಬಿಸಿಯಾದ ವಾಂಗಿ ಬಾತ್ ತಯಾರಾಗಿದೆ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಆಗೈತಿ. ನೀವು ಕೂಡ ಇದೇ ರೀತಿ ವಾಂಗಿ ಬಾತ್ ಮಾಡ್ಕೋರಿ. ವಾಂಗಿ ಬಾತ್ ಮಾಡ್ಕೊಂಡು ಹೆಂಗ್ ಐತಂತ ನಮ್ಮ ಚಾನಲ್ ಒಳಗ ನಮ್ಮ ವಿಡಿಯೋದಾಗ ಏನೈತಿ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೊಂದು ವಿಡಿಯೋದೊಂದಿಗೆ ನಾ ಮತ್ತೆ ಬರ್ತೀನಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.